Hi hello friends, welcome back to my channel. Friends ನೋಡಿರಿ, ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊಳ್ತೀನಿ ಅಂದ್ರೆ ಬ್ರೆಸ್ಟ್ ಮಿಲ್ಕ್ನ ಯಾವ ರೀತಿ ಇನ್ಕ್ರೀಸ್ ಮಾಡ್ಕೋಬೇಕು ನೋಡಿರಿ. ಆಫ್ಟರ್ ಡೆಲಿವರಿ ಕೆಲವೊಬ್ಬರಿಗೆ ಬ್ರೆಸ್ಟ್ ಮಿಲ್ಕ್ ಅನ್ನೋದು ಕಡಿಮೆ ಇರ್ತೈತಿ. ಸೊ ಅದನ್ನು ಯಾವ ರೀತಿ ಜಾಸ್ತಿ ಮಾಡ್ಕೋಬೇಕಂತೇಳಿ ಈ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಆಫ್ಟರ್ ಡೆಲಿವರಿ ಡಾಕ್ಟರ್ ನಮ್ಗೆ ಸಜೆಸ್ಟ್ ಮಾಡೋದು ಏನಪ್ಪ ಅಂದ್ರೆ 2 ಗಂಟೆಗೊಮ್ಮೆ ನಮ್ಮ ಮಗುವಿಗೆ ಹಾಲನ್ನು ಕುಡಿಸ್ಬೇಕಂತೇಳಿ ಅವರು ಸಜೆಸ್ಟ್ ಮಾಡಿ ಹೇಳಿ ಹೋಗ್ತಾರೆ ನೋಡಿರಿ. ಸೊ ಒಂದು 2 ದಿನ ಅಂತೂ ನಮ್ಗೆ ಬ್ರೆಸ್ಟಿಗೆ ಹಾಲು ಅನ್ನೋದು ಬರೋಂಗಿಲ್ಲ. ಯಾಕಂದ್ರೆ ಒಂದು ಎಲ್ಲೋ ಇಶಾಗಿ ಒಂದು ಸ್ವಲ್ಪ ಸ್ವಲ್ಪ ಅಷ್ಟು ಹಾಲು ಬರ್ತಿರತ್ತೆ. ಸೊ ಅದನ್ನು ನಾವು ಮಗುವಿಗೆ ಕುಡಿಸ್ಬೇಕಾಗತ್ತೆ. ಇದಂತೂ ನಿಮ್ಗೆ ಗೊತ್ತಿರೋ ವಿಷಯನೇ ಐತಿ. ನೆಕ್ಸ್ಟ್ ನಾವು ಆಮೇಲೆ ಒಂದು 3-4 ಡೇಸ್ ಆದಮೇಲೆ ಕೆಲವೊಬ್ರಿಗೆ ಜಾಸ್ತಿ ಹಾಲು ಇರ್ತೈತಿ, ಕೆಲವೊಬ್ರಿಗೆ ಕಡಿಮೆ ಹಾಲು ಇರ್ತೈತಿ ನೋಡಿರಿ. ಜಾಸ್ತಿ ಹಾಲಿದ್ದವ್ರಂತೂ ಮಗುವಿಗೆ ಕುಡ್ಸೇ ಕುಡಿಸ್ತಾರೆ. ಸೊ ಕಡಿಮೆ ಹಾಲಿದ್ದವ್ರು ಏನು ಮಾಡ್ಬೇಕಂತೇಳಿ ಈ ವಿಡಿಯೋ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಫಸ್ಟ್ ಸ್ಟೆಪ್ ಏನಂದ್ರೆ ನಾವು ಈ ಮೆಂತೆ ಬೀಜ ಬರ್ತಾವೆ ನೋಡಿರಿ, ಮೆಂತೆ ಕಾಳು ಅಂತ ಕರಿತಾರೆ. ಆ ಮೆಂತೆ ಕಾಳನ್ನು ನೀರಲ್ಲಿ ನೆನೆ ಹಾಕಿ ಅದನ್ನು ಚಟ್ನಿ, ಬೆಳ್ಳುಳ್ಳಿ ಹಾಕಿ ಚಟ್ನಿ ಕೂಡ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಆ ಮೆಂತೆ ಕಾಳನ್ನು ನೀರಿನಲ್ಲಿ ಹಾಕಿ ನೆನೆಸ್ಬಿಟ್ಟು ರಾತ್ರಿ ನೆನೆಸಿ ಬೆಳಗ್ಗೆ ಅದನ್ನು ಸೂಪ್ ಥರ ಮಾಡ್ಕೊಂಡು ಕೂಡ ಕುಡಿಬೋದು. ಇದರಿಂದ ಬ್ರೆಸ್ಟ್ ಮಿಲ್ಕ್ ಅನ್ನೋದು ಇನ್ಕ್ರೀಸ್ ಆಗ್ತೈತಿ. ಇದು ಫಸ್ಟ್ ಸ್ಟೆಪ್. ಸೆಕೆಂಡ್ ಸ್ಟೆಪ್ ಏನಂದ್ರೆ ಆಳ್ವಿ ಬೀಜ ಅಂತ ಕರಿತಾರೆ ನೋಡ್ರಿ. ಇದನ್ನು ಜಾಸ್ತಿ ಉತ್ತರ ಕರ್ನಾಟಕ ಸೈಡ್ದವರು ಯೂಸ್ ಮಾಡ್ತಾರೆ. ಈ ಆಳ್ವಿ ಬೀಜನ ನೈಟ ನೀರಲ್ಲಿ ನೆನೆ ಹಾಕಿ ಬೆಳಗ್ಗೆ ಇದನ್ನು ನೀರಲ್ಲಿ ಕುದಿಸಿ ಒಂದು ಗ್ಲಾಸ್ ಅಥವಾ ಒಂದು ಬಟ್ಲಾಗಷ್ಟು ಈ ಆಳ್ವಿ ಬೀಜನ ನೀವು ತೊಗೋಬೋದು. ಇದರೊಳಗೆ ಹಾಲು ಮತ್ತು ಬೆಲ್ಲನೂ ಆ್ಯಡ್ ಮಾಡ್ಕೋಬೋದು. ನಿಮ್ಗೆ ಬೆಲ್ಲ ಹಾಲು ಆ್ಯಡ್ ಮಾಡ್ಕೋಕೆ ಇಷ್ಟ ಇಲ್ಲ ಅಂದ್ರೆ ಶುಗರ್ ಕೂಡ ಆ್ಯಡ್ ಮಾಡ್ಕೊಂಡು ನೀವು ಇದನ್ನು ಕುಡಿಬೋದು. ಇದರಿಂದ ಕೂಡ ಬ್ರೆಸ್ಟ್ ಮಿಲ್ಕ್ ಅನ್ನೋದು ಜಾಸ್ತಿ ಆಗೋ ಚಾನ್ಸಸ್ ಇರ್ತೈತೆ ನೋಡಿರಿ. ಆಮೇಲೆ ಇನ್ನೊಂದು ನೆಕ್ಸ್ಟ್ ಸ್ಟೆಪ್ ಏನಂದ್ರೆ ಮೆಂತೆ ಪಲ್ಯ. ಈ ರೀತಿ ಇನ್ಕನ ಹೇಳೀನಿ ನೋಡಿರಿ ನಾನು ಮೆಂತೆ ಬೀಜ ಅಂಥೇಳಿ. ಈಗ ಮೆಂತೆ ಪಲ್ಯ ನೋಡಿರಿ, ಈ ಸೊಪ್ಪು ತರಕಾರಿ ಜಾಸ್ತಿ ತಿನ್ನೋದ್ರಿಂದ ಕೂಡ ಬ್ರೆಸ್ಟ್ ಮಿಲ್ಕ್ ಅನ್ನೋದು ಇನ್ಕ್ರೀಸ್ ಆಗ್ತೈತಿ. ಇನ್ನು ಇನ್ನೊಂದು ನಾಲ್ಕನೇದು ಯಾವ್ದಪ್ಪ ಅಂದ್ರೆ ಡೆಲಿವರಿ ಆದ ತಕ್ಷಣ ನಮ್ಗೆ ಬಾಣಂತಿಯರಿಗೆ ಜಾಸ್ತಿ ಬೆಳ್ಳುಳ್ಳಿ ಊಟನ ಕೊಡ್ತಾರೆ. ಬೆಳ್ಳುಳ್ಳಿ ಊಟನ ಯಾಕೆ ಕೊಡ್ತಾರೆ ಅನ್ನೋದು ನನಗೂ ಕೂಡ ಇಷ್ಟು ದಿನ ಗೊತ್ತಿರಲಿಲ್ಲ ನೋಡಿರಿ, ಈಗ ಗೊತ್ತಾಗಿದ್ದು. ಸೊ ಬೆಳ್ಳುಳ್ಳಿನ ಯಾಕೆ ಜಾಸ್ತಿ ಯೂಸ್ ಮಾಡ್ಬೇಕಂದ್ರೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗೋ ಸಲುವಾಗಿ ಬೆಳ್ಳುಳ್ಳಿನ ಜಾಸ್ತಿ ಯೂಸ್ ಮಾಡ್ತಾರೆ. ನೀವು ಬೆಳ್ಳುಳ್ಳಿನ ಫ್ರೈ ಕೂಡ ಮಾಡ್ಕೊಂಡು ತಿನ್ಬೋದು. ಇದೊಂದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡೋಕೆ. ಬೆಳ್ಳುಳ್ಳಿ ಒಳಗೆ ಹೀಟ್ ಇರೋದ್ರಿಂದ ಇದರಿಂದ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡೋಕೆ ಬೆಳ್ಳುಳ್ಳಿ ತುಂಬ ಅಂದ್ರೆ ತುಂಬಾ ಹೆಲ್ಪ್ ಮಾಡ್ತೈತಿ. ನೆಕ್ಸ್ಟ್ ನಾವು ಎಲ್ಲ ಥರದ ಸೊಪ್ಪುಗಳನ್ನು ತಿನ್ನಬೇಕಾಗ್ತೈತಿ. ಆಮೇಲೆ ಫ್ರೂಟ್ಸ್ ಈ ರೀತಿ ಎಲ್ಲ ತಿನ್ನಬೇಕಾಗ್ತೈತಿ. ನೆಕ್ಸ್ಟ್ ಇನ್ನೊಂದು ಐದನೇ ಸ್ಟೆಪ್ ಏನಂದ್ರೆ ನಾವು ಸಾಕಷ್ಟು ಕ್ಯಾಲ್ಶಿಯಮ್ ಮತ್ತು ಐರನ್ನ ಕಳ್ಕೊಂಡಿರ್ತೀವಿ ಆಫ್ಟರ್ ಡೆಲಿವರಿ. ಅದಕ್ಕೋಸ್ಕರ ನಾವು ಡೈಲಿ ಬೆಳಗ್ಗೆ ಅಥವಾ ಸಂಜೆ ಒಂದು ಗ್ಲಾಸ ಹಾಲು ಕುಡಿಯೋದ್ರಿಂದ ಕೂಡ ನಮ್ಗೆ ಬ್ರೆಸ್ಟ್ ಮಿಲ್ಕ್ ಅನ್ನೋದು ಇನ್ಕ್ರೀಸ್ ಆಗ್ತೈತಿ ನೋಡಿರಿ.
ಇನ್ನೊಂದು ಏನಂದ್ರೆ ಬಾರ್ಲಿ ಸೂಪ್ ಕೂಡ ಕುಡಿಬೋದು ನೋಡ್ರಿ. ಆರನೇದಾಗಿ ಯಾವುದಂದ್ರೆ ಬಾರ್ಲಿ ಸೂಪ್. ಬಾರ್ಲಿ ಅಂತ ಕರಿತಾರೆ. ಇದು ಎಲ್ಲ ಅಂಗಡಿ ಒಳಗೆ, ಮಸಾಲೆ ಅಂಗಡಿ ಒಳಗೆ ಅಥವಾ ಈ ಪ್ರಾವಿಷನ್ ಸ್ಟೋರ್ ಒಳಗೆ ಈ ಬಾರ್ಲಿ ಅನ್ನೋದು ಸಿಗ್ತೈತಿ. ಈ ಬಾರ್ಲಿನ ತಂದು ನೆನೆ ಹಾಕಿ ನೀವು ಸೂಪ್ ಮಾಡ್ಕೊಂಡು ಕುಡಿಯೋದ್ರಿಂದ ಕೂಡ ನಮ್ದು ಬ್ರೆಸ್ಟ್ ಮಿಲ್ಕ್ ಅನ್ನೋದು ಜಾಸ್ತಿ ಆಗೇ ಆಗ್ತೈತಿ. ಲಾಸ್ಟ್ ಬಟ್ ಒನ್ ಯಾವುದು 7 ಸ್ಟೆಪ್ ಅಂದ್ರೆ ನಾವು ಜಾಸ್ತಿ ನೀರು ಕುಡಿಬೇಕಾಗ್ತೈತಿ ನೋಡ್ರಿ. ನೀರು ಕುಡಿದ್ರೆ ನಮ್ಮ ದೇಹಕ್ಕೆ ಹೈಡ್ರೇಷನ್ ಅನ್ನೋದು ಸಿಗ್ತೈತಿ. ಸೊ ಇದರಿಂದ ಮಿಲ್ಕ್ ಇನ್ನಷ್ಟು ಜಾಸ್ತಿ ಆಗಕ್ಕೆ ಇದು ನೀರು ಕೂಡ ಒಂದು ಹೆಲ್ಪ್ ಮಾಡ್ತೈತಿ. ಇಲ್ಲಾಂದ್ರೆ ನಮ್ಮ ಬಾಡಿ ಡಿಹೈಡ್ರೇಷನ್ ಆಗಿ ನಮ್ಗೆ ಹಾಲು ಬರೋ ಚಾನ್ಸಸ್ ಕಡಿಮೆ ಇರ್ತೈತಿ. ಸೊ ಆದಷ್ಟು ನೀರನ್ನು ಕುಡೀರಿ. ನೀರು ಕುಡಿಬಾರ್ದು ಅಂತ ಹೇಳ್ತಾರೋ, ಸೊ ಅದಕ್ಕೇನು ಸಂಬಂಧ ಇಲ್ಲರಿ. ನೀರು ನೀವು ಕಂಪಲ್ಸರಿಯಾಗಿ ನೀರನ್ನು ಕುಡಿಲೇಬೇಕಾಗ್ತೈತಿ. ಕೊನೆಯದಾಗಿ ಏನು ಹೇಳಕತ್ತೀನಿ ಅಂದ್ರೆ, ಕೊನೆಯ ಸ್ಟೆಪ್ ಯಾವುದಪ್ಪ ನೋಡ್ರಿ ಅಂದ್ರೆ, ನಾವು ಚೆನ್ನಾಗಿ ಊಟ ಮಾಡ್ಬೇಕು ನೋಡ್ರಿ. ನಮ್ಮ ಆಫ್ಟರ್ ಡೆಲಿವರಿ ನಾವು ಚೆನ್ನಾಗಿ ಊಟ ಮಾಡಬೇಕು. ನಮ್ಮ ಬಾಡಿ ವೇಟ ಜಾಸ್ತಿ ಆಗ್ತೈತೆ ಅಂತ ಹೇಳಿ ನಾವು ಸ್ವಲ್ಪ ಸ್ವಲ್ಪನ ಊಟ ಮಾಡಿದ್ರೆ ಇದು ಕೂಡ ಬ್ರೆಸ್ಟ್ ಮಿಲ್ಕ ಡಿಕ್ರೀಸ್ ಮಾಡೋಕ್ಕೆ ಕಾರಣ ಆಗಿರ್ತೈತಿ. ಸೊ ನಾವು ಬ್ರೆಸ್ಟ್ ಮಿಲ್ಕನ್ನು ಚಲೋ ಇನ್ಕ್ರೀಸ್ ಮಾಡ್ಕೋಬೇಕಂದ್ರೆ ನೀವು ಕಂಪಲ್ಸರಿಯಾಗಿ ಚೆನ್ನಾಗಿ 3 ಟೈಮ್ಸ್ ಊಟ ಅಂತೂ ಮಾಡಲೇಬೇಕು. ಆಮೇಲೆ ಡ್ರೈ ಫ್ರೂಟ್ಸ್ ಲಡ್ಡು ಅಥವಾ ಡ್ರೈ ಫ್ರೂಟ್ಸ್ ಏನಾದರೂ ಈ ರೀತಿ ಇದ್ರೆ ಮನೆಯೊಳಗೆ ಅದನ್ನು ಕೂಡ ತಿನ್ನೋದ್ರಿಂದ ಬ್ರೆಸ್ಟ್ ಮಿಲ್ಕ್ ಅನ್ನೋದು ಜಾಸ್ತಿ ಆಗ್ತೈತೆ ನೋಡ್ರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಹೇಳಿ ಭಾವಿಸತ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರ್ರಿ. Thank you for watching.